ಸ್ನೇಹಿತರ ನಮಸ್ಕಾರ. ಇಡೀ ರಾಜ್ಯವನ್ನ ಮಾತ್ರವಲ್ಲ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವಂಥ ಪ್ರಕರಣ ಅಂತ ಹೇಳಿದ್ರೆ ಅದು ಮಾಜಿ ನಿವೃತ್ತ D G I G P Om Prakash ಅವರ ಬರ್ಬರ ಹತ್ಯೆ. ಈ ನಿವೃತ್ತ D G I G P Om Prakash ಅವರ ಬರ್ಬರ ಹತ್ಯೆ ಹಿಂದೆ ಅವರ ಹೆಂಡತಿಯೇ ಇರೋದು ಅನ್ನೋದು ಮತ್ತೊಂದು ಭಯಾನಕ ಸತ್ಯ. ಇಂತಹದ್ದೇ ಅದೆಷ್ಟೋ ಪ್ರಕರಣಗಳನ್ನು ಭೇದಿಸಿರುವಂತಹ ಅಂತೂ ತನ್ನ ಡ್ಯೂಟಿ ಅವಧಿಯಲ್ಲಿ ಎಂತೆಂತಹ ರೌಡಿಗಳ ಎದೆಯನ್ನು ಸೀಳಿದಂತಹ ಇದೇ ಓಂ ಪ್ರಕಾಶ್ ಇವತ್ತು ಇದೇ ರೀತಿ ಬರ್ಬರವಾಗಿ ಹತ್ಯೆ ಆಗ್ತಾರೆ ಅಂತ ಹೇಳಿದ್ರೆ ಎಂತಹ ದುರಂತ ಅಲ್ವಾ? ಬಹುಶಃ ಈ ಪ್ರಕರಣ ನಡೆದಂಥ ರೀತಿ ಮತ್ತು ಇಲ್ಲಿ ಆಕೆ ಯಾರು ಕೈ ಹಿಡಿದು ಮದುವೆ ಆದಂಥ ಪತ್ನಿ ಎಷ್ಟು ಕ್ರೂರವಾಗಿ ವರ್ತಿಸಿದ್ಲು ಅನ್ನೋದನ್ನ ತನಿಖಾಧಿಕಾರಿಯ ಮುಂದೆ ಆಕೆ ಬಾಯಿ ಬಿಟ್ಟಂಥ ವಿಚಾರಗಳನ್ನ ಏನಾದರೂ ನೀವು ಕೇಳಿದ್ರೆ ಬಹುಶಃ ಮದುವೆ ಆಗೋದು ಸಾಯ್ಲಿ, ಹೆಣ್ಮಕ್ಳ ಜೊತೆಗೆ ಇನ್ನು ಮೇಲೆ ಹೆಂಗಪ್ಪ ಇರೋದು ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡ್ತೀರಾ. ಹೆಣ್ಮಕ್ಳು ಅಂತಲ್ಲ, ಇಂತಹ ಕ್ರೂರ ಮನಸ್ಥಿತಿಯವರ ಜೊತೆಗೆ ಹೇಗಿರೋದು ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡಲೇಬೇಕ್ರಿ. ಯಾಕಂತ ಹೇಳಿದ್ರೆ ಅಂತಹ ಭೀಕರ ಪರಿಸ್ಥಿತಿಗೆ ಮತ್ತು ಭೀಕರ ಹತ್ಯೆಗೆ ಸಾಕ್ಷಿಯಾಗಿದೆ ಈ ಘಟನೆ, ಈ ಪ್ರಕರಣ. ಈ ಪ್ರಕರಣದಲ್ಲಿ ಆಕೆಯ ವಿಚಾರಣೆ ನಡೀತಾ ಹೋದಂಗೆ ಭಯಾನಕ ಸತ್ಯಗಳು, ಯಾರು ಇದೇ ನಿವೃತ್ತ ಡಿ ಜಿ ಪಿ ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿಯ ವಿಚಾರಣೆ ಮಾಡ್ತಾ ಹೋದಂಗೆ ಮತ್ತು ಮಗಳು ಕೃತಿಯನ್ನು ವಿಚಾರಣೆ ಮಾಡ್ತಾ ಹೋದಂಗೆ ಒಂದೊಂದೇ ಸ್ಫೋಟಕ ವಿಚಾರಗಳು ಹೊರಗಡೆ ಬರ್ತಿದ್ದಾವೆ. ಹಾಗಾದ್ರೆ ಆ ಸಂಗತಿಗಳೇನು, ಈ ಪ್ರಕರಣದ ಹಿನ್ನೆಲೆ ಏನು, ಈ ಘಟನೆ ನಡೆಯೋದಕ್ಕೆ ಕಾರಣ ಏನು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಂ ಪ್ರಕಾಶ್ ಖಡಕ್ I P S ಅಧಿಕಾರಿ, ರಾಜ್ಯದ ಮೂವತ್ತೆಂಟನೇ D G I G P ಆಗಿ ನಿವೃತ್ತಿ ಜೀವನವನ್ನು ಕಳೀತಾ ಇದ್ದಂಥ ವ್ಯಕ್ತಿ. ನಿವೃತ್ತ ಜೀವನ ಅಂದರೆ ಬದುಕಿನ ಬಂಗಾರದ ಕಾಲ ಅದು. ಆದರೆ ಓಂ ಪ್ರಕಾಶ್ ಅವರ ಕೊನೆಯ ದಿನಗಳು ಬದುಕಿನ ಬಾಣಗಳಾಗಿ ಬದಲಾಗಿದ್ವು. ಒಂದೊಂದು ಬಾಣಗಳು ಕೂಡ ಅವರ ಜೀವನದ ಬೇರೆ ಬೇರೆ ಮಗ್ಗಲಿನಲ್ಲಿ ಚುಚ್ಚುತ್ತಾ ಇತ್ತು. ಜೀವನ ಪೂರ್ತಿ ಅದೆಷ್ಟೋ ರಹಸ್ಯಗಳನ್ನ, ಹತ್ಯೆಗಳನ್ನ ಭೇದಿಸಿದಂತಹ ಓಂ ಪ್ರಕಾಶ್ ಕೊನೆಗೆ ತಾವೇ ರಹಸ್ಯವಾಗಿ ತಮ್ಮ ಮನೆಯ ನಿವಾಸದಲ್ಲಿ ಬರ್ಬರವಾಗಿ ಹತ್ಯೆಯಾಗಿದ್ದು ಮಾತ್ರ ದುರಂತ. ಅನುರಾಗ ಅರಳಿದ ಸಮಯದಲ್ಲಿ ಓಂ ಪ್ರಕಾಶ್ಗೆ ಸಿಕ್ಕಿದ್ದೇ ಪಲ್ಲವಿ. ಆದರೆ ಜೀವನ ಸಂಗಾತಿಯಾಗಿ ಸಿಕ್ಕಂತಹ ಈಕೆಯೇ ಜೀವಕ್ಕೆ ಎರವಾಗ್ತಾಳೆ ಅಂತ ಹೇಳ್ಬಿಟ್ಟು ಅನ್ನೋ ವಿಚಾರ ಈಗ ಇವರಿಗೆ ಗೊತ್ತೇ ಇರಲಿಲ್ಲ. ಕ್ರೈಮ್ ಜಗತ್ತಿನ the best officer Om Prakash ಅನ್ನುವಂತಹ ಪಟ್ಟವನ್ನು ಅಲಂಕರಿಸಿದಂಥ ಇದೇ ಓಂ ಪ್ರಕಾಶ್ ಇದೇ ಕ್ರೈಮ್ನಲ್ಲಿ ಕೊನೆಗೆ ಕಾಲಗರ್ಭವಾಗಿ ಹೋಗ್ತಾರೆ ಅನ್ನೋದು ಅತ್ಯಂತ ದುರಂತ. ಅದ್ಯಾವುದೋ ಹೆಣ್ಣಿನ ಮಾಯೆ, ಒಡ ಹುಟ್ಟಿದವರಿಗಾಗಿ ಮಣ್ಣನ್ನು ಹಂಚಿದ್ರು ಅನ್ನುವಂಥ ಕಾರಣಕ್ಕೆ ಓಂ ಪ್ರಕಾಶ್ ಕೊನೆಯ ದಿನಗಳನ್ನು ಎಣಿಸಿದ್ರ ಅನ್ನುವಂಥ ಸಂಶಯಗಳು ಈಗ ಹೊರಳಾಡ್ತಿದ್ದಾವೆ. ಅಜಾನುಬಾಹು ದೇಹದ ಎಂಟರಿಂದ ಒಂಬತ್ತು ಕಡೆ ಚುಚ್ಚಿದಂಥ ಚಾಕು, ಹರಿದಂಥ ನೆತ್ತರು, ಉಸಿರು ಚೆಲ್ಲಿದಂತಹ ರೀತಿ ಇದೆಯಲ್ಲ, ಇದು ರುದ್ರ ಭಯಾನಕ. ಎಂಟರಿಂದ ಹತ್ತು ಬಾರಿ ಓಂ ಪ್ರಕಾಶ್ಗೆ ಇರಿದು ಅವರ ಜೀವವನ್ನು ತೆಗೆದಿರುವಂತಹ ಕಟ್ಟಿಕೊಂಡಂಥ ಪತ್ನಿಯ ಮನಸ್ಥಿತಿ ಆ ಹಂತದಲ್ಲಿ ಹೇಗಿತ್ತು ಅನ್ನೋದನ್ನು ಬಹುಶಃ ನೀವು ಕಲ್ಪನೆ ಮಾಡಿಕೊಂಡ್ರೆ ಅಕ್ಷರಶಃ ಬೆಚ್ಚಿ ಬೀಳ್ತೀರಾ.
ಇನ್ನೂ ಭಯಾನಕ ಏನು ಅಂತ ಹೇಳಿದ್ರೆ, ಇಲ್ಲಿ ಈಕೆ ಮಾಡಿದಂಥ ರೀತಿ, ಈ ಕೃತ್ಯವನ್ನ ಮಾಡಿದಂಥ ರೀತಿ. ಎಚ್ ಎಸ್ ಆರ್ ಲೇಔಟ್ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ಸಿಕ್ಕಿದ್ದು ಸುಮಾರೊಂದು ಎರಡೂವರೆ ಮೂರು ಗಂಟೆ ಸುಮಾರಿಗೆ. ಒನ್ ಒನ್ ಟೂಗೆ ಒಂದು ಕಾಲ್ ಬರ್ತದೆ, ಅಲ್ಲಿ ಈ ಬಗ್ಗೆ ಮಾಹಿತಿ ಸಿಗ್ತದೆ. Immediately I G P Om Prakash ಮನೆಗೆ ಪೊಲೀಸರು ದೌಡಾಯಿಸಿದ್ದಾರೆ. ಈ ಕೃತ್ಯ ನಡೆದಂತಹ ಸ್ಥಳದಲ್ಲಿ ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿ, ಮಗಳು ಕೃತಿ ಸೇರಿದಂತೆ ಮನೆಯಲ್ಲಿ ಮೂರು ಜನ ಇರ್ತಾರೆ. ಶಾರ್ಪ್ ವೆಪನ್ನಿಂದ ಹಿಡಿದು ಈ ಹತ್ಯೆಯನ್ನು ಮಾಡಲಾಗಿದೆ ಅನ್ನೋದು ತಕ್ಷಣಕ್ಕೆ ಗೊತ್ತಾಗ್ತದೆ. ತೀವ್ರ ರಕ್ತಸ್ರಾವ ಆಗಿ ಇವರು ಇಹಲೋಕವನ್ನು ತ್ಯಜಿಸಿದ್ದಾರೆ ಓಂ ಪ್ರಕಾಶ್. ಇದಾದ ಬಳಿಕ ದೇಹವನ್ನು ಪರೀಕ್ಷೆಗೂ ಕೂಡ ರವಾನೆ ಮಾಡಲಾಗಿದೆ. ಪ್ರಕರಣದ ಸಂಬಂಧ ಇದುವರೆಗೆ ವಶಕ್ಕೆ ಪಡೆಯಲಾಗಿದೆ ಮೂರು ಜನರನ್ನ. ಮೂರು ಜನರನ್ನ ವಶಕ್ಕೆ ಪಡೆದು ಈಗಾಗಲೇ ವಿಚಾರಣೆಯನ್ನು ನಡೆಸ್ತಿದ್ದಾರೆ. ಈ ಹಂತದಲ್ಲಿ ಏನೂ ಕೂಡ ಹೇಳೋಕೆ ಸಾಧ್ಯವಿರದೇ ಇದ್ರೂ ಕೂಡ ಈ ಪ್ರಕರಣ ನಡೆದಂಥ ರೀತಿ ಮತ್ತು ಅಲ್ಲಿ ಒಂದೊಂದು ವಿಚಾರಗಳು ಕೂಡ ಹೊರಗಡೆ ಬರ್ತಿರೋದನ್ನ ನೋಡಿದ್ರೆ ಬಹುಶಃ ನೀವು ಒಂದು ಕ್ಷಣ ಸ್ಟನ್ ಆಗಿ ಬಿಡ್ತೀರಾ. ಯಾಕಂತ ಹೇಳಿದ್ರೆ ಸ್ವತಃ ತಾಯಿ ಮಗಳು ಸೇರಿ ಈ ರೀತಿಯಾದಂಥ ಕೃತ್ಯವನ್ನು ಮಾಡಿದ್ರು ಅನ್ನೋಂಥ ಅನುಮಾನ ಬರೋದು ಬೇಸಿಕ್ ಅದು. ಆದರೆ ಅವ್ರು ಮಾಡಿರುವಂಥ ರೀತಿಯನ್ನು ನೋಡಿದ್ರೆ ಬಹುಶಃ ನಿಮಗೆ ಬೆಚ್ಚಿ ಬೀಳಿಸುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಈ ಕೃತ್ಯವನ್ನು ನಡೆಸಿ ಬೆಡ್ಶೀಟ್ನಿಂದ ಇವರು ಆ ದೇಹವನ್ನು ಸುತ್ತಿಟ್ಟಿದ್ರು. ಅದಾದಮೇಲೆ ಮೊದಲಿಗೆ ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿದ್ದಾರೆ, ಬಳಿಕ ಚಾಕುವಿನಿಂದ ಇರಿದಿದ್ದಾರೆ. ಓಂ ಪ್ರಕಾಶ್ ಅವರ ಹೆಂಡತಿ ಇದನ್ನು ಒಪ್ಕೊಂಡಿದ್ದಾರೆ ಕೂಡ ಪೊಲೀಸರ ವಿಚಾರಣೆಯಲ್ಲಿ. ಪೊಲೀಸರ ವಿಚಾರಣೆಯಲ್ಲಿ ಎಷ್ಟೋ ವಿಚಾರಗಳನ್ನು ಈಕೆ ಬಾಯಿ ಬಿಟ್ಟಿದ್ದಾಳೆ. ಆಕೆ ಬಾಯಿ ಬಿಟ್ಟಂಥ ವಿಚಾರಗಳನ್ನು ಕೇಳಿದ್ರೆ ಬಹುಶಃ ನೀವು ಇನ್ನಷ್ಟು ಆತಂಕಕ್ಕೆ ಒಳಗಾಗ್ತೀರಾ. ಯಾಕೆಂತ ಹೇಳಿದ್ರೆ ಈ ಕೃತ್ಯದ ಹಿಂದೆ ಸಾಕಷ್ಟು ವಿಚಾರಗಳಿದ್ದಾವೆ ಅನ್ನೋದು ಈಗ ಗೊತ್ತಾಗ್ತಿದೆ. ಒಂದು ವಾರದಿಂದ ಮನೆಯಲ್ಲಿ ಜಗಳ ಆಗ್ತಾನೆ ಇತ್ತಂತೆ. ಪದೇ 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 ಗನ್ನನ್ನು ತಂದು ಮಗಳಿಗೆ ಹಾಗೂ ನನಗೆ ಬೆದರಿಕೆಯನ್ನು ಹಾಕ್ತಾ ಇದ್ರು. ಭಾನುವಾರ ಬೆಳಗ್ಗೆಯಿಂದನೂ ಕೂಡ ಬೇರೆ ಬೇರೆ ವಿಚಾರಕ್ಕೆ ಮನೆಯಲ್ಲಿ ಜಗಳ ಆಗಿದೆ. ಮಧ್ಯಾಹ್ನ ಜಗಳ ವಿಕೋಪಕ್ಕೆ ಹೋಗಿ ನಮ್ಮನ್ನೇ ಶೂಟ್ ಮಾಡೋದಕ್ಕೂ ಕೂಡ ಓಂ ಪ್ರಕಾಶ್ ಮುಂದಾಗಿದ್ರಂತೆ. ನಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಪತ್ನಿ ಪಲ್ಲವಿ ತನಿಖಾಧಿಕಾರಿಗಳ ಮುಂದೆ ಹೇಳ್ಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ನಮ್ಮ ಜೀವನವನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಹೋರಾಡಿದ್ವಿ. ನಂತರ ಖಾರದ ಪುಡಿ, ಅಡುಗೆ ಎಣ್ಣೆಯನ್ನು ಹಾಕಿದ್ವಿ, ಕೈಕಾಲು ಕಟ್ಟಿ ಚಾಕುವಿನಿಂದ ಚುಚ್ಚಿದ್ವಿ. ಬಳಿಕ ತೀವ್ರವಾಗಿ ರಕ್ತಸ್ರಾವ ಆಗಿದ್ರಿಂದ ಓಂ ಪ್ರಕಾಶ್ ಜೀವವನ್ನು ಬಿಟ್ಟರು. ಘಟನೆ ನಂತರ ಸಂಜೆ ಸ್ಥಳೀಯ ಪೊಲೀಸರಿಗೆ ಪಲ್ಲವಿಯೇ ಮಾಹಿತಿಯನ್ನು ಕೊಟ್ಟಿದ್ರು. ಪ್ರಕರಣದಲ್ಲಿ ಪಲ್ಲವಿ ಮೊದಲ ಆರೋಪಿಯಾಗಿದ್ರೆ ಈ ಪ್ರಕರಣದಲ್ಲಿ ಮಗಳ ಪಾತ್ರವೂ ಕೂಡ ಇರೋದ್ರಿಂದ ಅವಳನ್ನು ಕೂಡ ಆರೋಪಿ ಸ್ಥಾನದಲ್ಲಿ ಕೂರಿಸುವಂತ ಸಾಧ್ಯತೆ ಇದೆ. ಸದ್ಯ ಇಬ್ಬರನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಿದ್ದಾರೆ. ಮನೆಯಲ್ಲಿದ್ದಂಥ ಮೂರು ಜನರಲ್ಲಿ ಇನ್ನೊಬ್ಬರು ಯಾರು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಸಂಗ್ರಹಿಸಿ ಅವರನ್ನು ಕೂಡ ವಶಕ್ಕೆ ಪಡೆಯಲು ಮುಂದಾಗಿದ್ದಾರೆ. ಪಲ್ಲವಿ ಅವರು ಓಂ ಪ್ರಕಾಶ್ ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿ ಮನಸೋ ಇಚ್ಛೆ ಚಾಕುವಿನಿಂದ ಚುಚ್ಚಿ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ಎದೆ, ಕೈ, ಹೊಟ್ಟೆಯ ಭಾಗಕ್ಕೆ ಹತ್ತಕ್ಕೂ ಹೆಚ್ಚು ಬಾರಿ ಚುಚ್ಚಿದ್ದಾರೆ. ಹೊಟ್ಟೆಗೆ ನಾಲ್ಕರಿಂದ ಐದು ಬಾರಿ ಚಾಕುವಿನಿಂದ ಇರಿದಿರುವಂತಹ ಕಾರಣ ತೀವ್ರವಾಗಿ ರಕ್ತ ಹೋಗಿದೆ. ಇನ್ನು ಈ ಕೃತ್ಯ ನಡೆದಂತಹ ಕಾರಣದಿಂದ ಹಾಲಲ್ಲೆಲ್ಲ ಕೆಂಪುಮಯ ಆಗಿ ಹೋಗಿತ್ತು.
ಓಂ ಪ್ರಕಾಶ್ ತೀವ್ರವಾಗಿ ರಕ್ತ ಹೋಗಿದ್ದ ಪರಿಣಾಮ ಇಪ್ಪತ್ತು ನಿಮಿಷಗಳ ಕಾಲ ಒದ್ದಾಡಿ ಪ್ರಾಣವನ್ನು ಬಿಟ್ಟಿದ್ದಾರೆ. ಈ ವೇಳೆ ಪತ್ನಿಗೆ, ಮಗಳು ಕೃತಿಗೆ ಕೈ ಜೋಡಿಸಿ ಒಂದು ಪ್ರಾರ್ಥನೆಯನ್ನು ಕೂಡ ಮಾಡಿದ್ದಾರೆ. ಬದುಕಿಸಿ ನನ್ನನ್ನು ಅಂತಲೂ ಕೂಡ ಕೇಳಿದ್ದಾರೆ. ಹ್ಮ್ ಹ್ಮ್ ಆದರೆ ಈ ನರಳಾಟವನ್ನು ನೋಡ್ತಾ ಇವರಿಬ್ಬರು ಕೂಡ ನಿಂತಿದ್ದಾರೆ ಹೊರತು ಯಾವ ಕಾರಣಕ್ಕೂ ಕೂಡ ಇವರು ಕರಗಲಿಲ್ಲ. ಅಷ್ಟು ಕ್ರೂರವಾಗಿ ಹಿಂಸೆಯನ್ನು ಕೊಟ್ಟು ಕೊನೆಗೆ ಉಸಿರನ್ನು ಚೆಲ್ಲುವಂತೆ ಮಾಡಿದ್ದಾರೆ. ಇಲ್ಲಿ ಇಷ್ಟೆಲ್ಲ ಆಗಿದ್ದು ಒಂದು ಮಣ್ಣಿನ ಕಾರಣಕ್ಕೆ ಅನ್ನೋದು ಇಲ್ಲಿರುವಂತಹ ವಿಚಾರ. ಏನು ಏನಿಲ್ಲ, ಸಿಂಪಲ್. ಇವರ ತಂಗಿಗೆ ಒಂದಷ್ಟು ಜಮೀನನ್ನು ಮಾಡಿಕೊಟ್ಟಿದ್ರು. ಆ ಜಮೀನು ಅವ್ರಿಗೆ ಯಾಕೆ ಮಾಡಿಕೊಟ್ರಿ ನೀವು? ನೀವು ಪರ್ಚೇಸ್ ಮಾಡಿದ ಜಮೀನನ್ನು ನಮಗೆ ಕೊಡಬೇಕು, ಹೆಂಡತಿ ಮಕ್ಕಳು ನಾವಿಲ್ವಾ ಇಲ್ಲಿ, ನಿಮ್ಮ ತಂಗಿಗೆ ಯಾಕೆ ಮಾಡಿಕೊಟ್ರಿ ಅನ್ನೋದು ಇವರ ಮೊದಲ ಪ್ರಶ್ನೆ ಆಗಿತ್ತು. ಇದೇ ರೀತಿ ಸಾಕಷ್ಟು ಜಮೀನುಗಳನ್ನು ಬೇರೆ ಬೇರೆಯವರ ಹೆಸರಿಗೆ ಮಾಡಿದ್ದಾರೆ, ನಮ್ಮ ಹೆಸರಿಗೆ ಏನೂ ಕೂಡ ಮಾಡಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಪದೇ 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 ಜಗಳ ಆಗ್ತಿತ್ತಂತೆ. ಈ ಜಗಳ ಎಲ್ಲಿವರೆಗೆ ಹೋಗಿತ್ತು ಅಂತ ಹೇಳಿದ್ರೆ ಕೊನೆಗೆ ವಿಕೋಪಕ್ಕೆ ತೆರಳಿ ಈ ಹಂತಕ್ಕೆ ಬಂದು ಇಷ್ಟೆಲ್ಲ ಆಗಿದೆ ಅನ್ನುವಂಥದ್ದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಅಸಲಿಗೆ ಇಲ್ಲಿ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಏನು, ಇಲ್ಲಿ ಓಂ ಪ್ರಕಾಶು ಮತ್ತೆ ಓಂ ಪ್ರಕಾಶ್ ಅವರ ಹೆಂಡತಿ ನಡುವೆ ಈ ಮಣ್ಣಿನ ಕಾರಣಕ್ಕೇನೆ ಜಗಳ ಆಗಿದ್ರೆ ಅದು ಇವತ್ತು ನಿನ್ನೆದಲ್ಲ, ಈ ಹಿಂದೆನೂ ಕೂಡ ಈ ಜಗಳ ಆಗ್ತಾನೆ ಇತ್ತು ಅನ್ನೋದು ಸ್ಪಷ್ಟ. ಆದರೆ ಇದನ್ನು ಸರಿಪಡಿಸುವಂಥ ಕೆಲಸವನ್ನು ಯಾರೂ ಕೂಡ ಮಾಡಲಿಲ್ಲ. ಇನ್ನು ಈಗ ಓಂ ಪ್ರಕಾಶು ಸಾಮಾನ್ಯ ಹುದ್ದೆಯಲ್ಲಿದ್ದಂಥವ್ರಲ್ಲ, ಇಡೀ ಸಮಾಜವನ್ನೇ ಬದಲಾಯಿಸುವಂಥವ್ರು ಮತ್ತು ಪೊಲೀಸ್ ಇಲಾಖೆಯನ್ನೇ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯ ಇದ್ದವರು. ಇಂಥವ್ರು ಯಾಕೆ ಈ ರೀತಿ ಮಾಡಿದ್ರು ಅನ್ನೋದು ಈಗ ಗೊತ್ತಾಗಬೇಕಾಗಿರುವಂಥ ವಿಚಾರ. ಇನ್ನು ಮನೆಯಲ್ಲಿ ಗನ್ ಹಿಡ್ಕೊಂಡು ಓಡಾಡ್ತಿದ್ದಂತಹ ಇವರನ್ನ ನೋಡಿ ಸದಾ ಇವರು ಭಯ ಬಿದ್ದಿದ್ರಂತೆ. ಯಾರೋ ಪಲ್ಲವಿ, ಪತ್ನಿ ಪಲ್ಲವಿ ಭಯ ಬಿದ್ದಿದ್ರಂತೆ. ಸಣ್ಣ ಪುಟ್ಟ ಜಗಳ ಆದರೂ ಕೂಡ ಗನ್ ತೋರಿಸಿ ಶೂಟ್ ಮಾಡೋದಾಗಿ ಹೆದರಿಸ್ತಿದ್ರಂತೆ. ಕಳೆದ ಒಂದು ವಾರದಿಂದ ಮನೆಯಲ್ಲಿ ಜಗಳ ಆಗ್ತಾನೆ ಇತ್ತಂತೆ. ಆ ಸಂದರ್ಭದಲ್ಲಿ ಪದೇ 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 ಗನ್ನನ್ನು ತಂದು ನನಗೆ ನನ್ನ ಮಗಳ ಎದುರುಗಡೆ ಇಟ್ಟು ಹೆದರಿಸ್ತಾ ಇದ್ರು. ಬೆಳಗ್ಗೆಯಿಂದ ಬೇರೆ ಬೇರೆ ವಿಚಾರಕ್ಕೆ ಜಗಳ ಆಗಿ ಕೊನೆಗೆ ಇದು ವಿಕೋಪಕ್ಕೆ ಹೋಯಿತು. ಮೊದಲೇ ಅವರು ಹಲ್ಲೆಗೆ ಮುಂದಾಗಿದ್ರು. ಬಟ್ ಈ ಸಂದರ್ಭದಲ್ಲಿ ನಾವು ನಮ್ಮ ಜೀವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡಬೇಕಾಯ್ತು ಅಂತಲೂ ಕೂಡ ಹೇಳ್ತಾರೆ. ಬಟ್ ಇಷ್ಟು ಚಿಕ್ಕ ವಿಚಾರಕ್ಕೆ ಜೀವನ ತೆಗೆದು ಬಿಡೋದಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಈಗ ಆಸ್ತಿ ಗಲಾಟೆನೇ ಅಂತಲೇ ಇಟ್ಕೊಳ್ಳೋಣ. ಈ ಎಲ್ಲ ಪ್ರಕರಣ ನಡೆಯೋದಕ್ಕೆ ಆಸ್ತಿ ಗಲಾಟೆಯೇ ಕಾರಣ ಆಯಿತು, ಆಸ್ತಿ ತಂಗಿ ಹೆಸರಿಗೆ ಮಾಡಿದ್ದೇ ಕಾರಣ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಏನಾದರೂ ಒಂದು ಪರಿಹಾರವನ್ನು ಕಂಡ್ಕೊಬೋದಾಗಿತ್ತು. ಬಟ್ ಇಷ್ಟು ಚಿಕ್ಕ ವಿಚಾರಕ್ಕೆ ಇಷ್ಟು ಗಟ್ಟಿ ನಿರ್ಧಾರವನ್ನು, ಇಷ್ಟು ಕ್ರೂರವಾದಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದು ಯಾಕೆ ಅನ್ನೋದು ಈಗ ಮೊದಲ ಪ್ರಶ್ನೆ. ಎರಡನೇದು, ಈಗ ಸರಿ ಓಂ ಪ್ರಕಾಶನ್ನ ಮುಗಿಸಿದ್ರು ಎಲ್ಲ ಕರೆಕ್ಟ್, ಬಟ್ ಸಮಸ್ಯೆಗೆ ಪರಿಹಾರ ಸಿಗ್ತಾ? ಖಂಡಿತವಾಗ್ಲೂ ಇಲ್ಲ ಅಲ್ವಾ? ಇದು ಈಗ ಚರ್ಚೆ ಆಗಬೇಕಾಗಿರುವಂಥದ್ದು. ಇನ್ನು ಸಾಕಷ್ಟು ವಿಚಾರಗಳ ಬಗ್ಗೆ ಪತ್ನಿ ತನಿಖಾಧಿಕಾರಿಗಳ ಮುಂದೆ ಹೇಳಿದ್ದಾರೆ. ಓಂ ಪ್ರಕಾಶ್ ಅವರಿಗೆ ಉಗ್ರರ ಸಂಪರ್ಕ ಇದ್ದು ಅವರ ಮೇಲೆ ಎನ್ ಐ ಎ ಕೇಸನ್ನು ದಾಖಲಿಸಬೇಕು, ನಮಗೆ ಕೇಂದ್ರ ಸರ್ಕಾರದಿಂದ ಸಹಾಯ ಬೇಕು ಅಂತಲೂ ಕೂಡ ಪತ್ನಿ ಪಲ್ಲವಿ ಈ ಹಿಂದೆ ವಾಟ್ಸಪ್ ಮೆಸೇಜ್ ಮಾಡಿದಂಥ ವಿಚಾರವೂ ಕೂಡ ಈಗ ಬೆಳಕಿಗೆ ಬಂದಿದೆ. ನಿವೃತ್ತ ಮಹಾನಿರ್ದೇಶಕ ಓಂ ಪ್ರಕಾಶ್ ಪತ್ನಿ ಪಲ್ಲವಿ ಒಂದು ವಾರದ ಹಿಂದೆ ಮಾಡಿರುವಂಥ ವಾಟ್ಸಪ್ ಚಾಟು ಇದೀಗ ಮಾಧ್ಯಮಗಳಿಗೆ ಲಭ್ಯವಾಗಿದೆ. ಇದರಲ್ಲಿ ಪೊಲೀಸ್ ಆಫೀಸರ್ಸ್ ವೈಫ್ ಅಸೋಸಿಯೇಷನ್ಸ್ ಗ್ರೂಪ್ನಲ್ಲಿ ಪತಿ ವಿರುದ್ಧ ಗಂಭೀರವಾದಂಥ ಆರೋಪವನ್ನು ಈಕೆ ಮಾಡಿದ್ದು. ಆರೋಪ ಮಾಡಿದ ಬಳಿಕ ಗ್ರೂಪ್ನಿಂದ ಪಲ್ಲವಿ ಎಕ್ಸಿಟ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಅತ್ಯಂತ ಗಂಭೀರವಾದಂಥ ಆರೋಪ ಇದು. ಗಂಡ ಇಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದರೂ ಕೂಡ ಉಗ್ರರ ಜೊತೆಗೆ ಲಿಂಕ್ ಇದೆ ಅನ್ನುವಂಥದ್ದು ಅತ್ಯಂತ ಗಂಭೀರ. ಇನ್ನು ಓಂ ಪ್ರಕಾಶ್ ಒಂದು ರಿವಾಲ್ವರ್ ಅನ್ನು ಕೂಡ ಹೊಂದಿದ್ದು, ಅದನ್ನು ತಕ್ಷಣವೇ ವಶಪಡಿಸ್ಕೊಳ್ಬೇಕು, ನಮ್ಮ ಮೊಬೈಲ್ ಹ್ಯಾಕ್ ಆಗುವಂತಹ ಒಂದು ಸಾಧ್ಯತೆ ಇದೆ, ಅದನ್ನು ನೀವೆಲ್ಲರೂ ಕೂಡ ಕಾನೂನಿನ ಪ್ರಕಾರ ಕ್ರಮವನ್ನು ತೆಗೆದುಕೊಂಡು ನಮಗೊಂದು ರಕ್ಷಣೆಯನ್ನು ಕೊಡಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಒಂದಷ್ಟು ಮೆಸೇಜ್ಗಳನ್ನು ಮಾಡಿದರು. ಹಲವು ವರ್ಷಗಳಿಂದ ಇದೇ ನರಕದ ಕೂಪದಲ್ಲಿ ನರಳಿ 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 ಸಾಕಾಗಿ ಹೋಗಿತ್ತು. ನನ್ನನ್ನು ಮಾನಸಿಕ ಅಸ್ವಸ್ಥೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನವೂ ಕೂಡ ನಡೆದಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಇವರು ಉಲ್ಲೇಖ ಮಾಡ್ತಿರುವಂಥದ್ದು. ಓಂ ಪ್ರಕಾಶ್ಗೆ ಮಸ್ತಾನ್ ಅನ್ನುವಂಥ ಉಗ್ರನ ಸಂಪರ್ಕ ಇದೆ ಅನ್ನುವಂಥದ್ದು ಆರೋಪವನ್ನು ಈ ಹಿಂದೆ ಈಕೆ ಮಾಡಿದ್ಲು. ಇದ್ರ ಬಗ್ಗೆನೂ ಬಹುಶಃ ತನಿಖೆ ಆಗಬೇಕಾಗಿತ್ತು, ಬಟ್ ಅಷ್ಟರೊಳಗಾಗಲೇ ಈ ಘಟನೆ ನಡೆದಿದೆ. ಇದ್ರ ಬಗ್ಗೆ ಏನಾಗುತ್ತೆ ಮುಂದೆ, ಆತನಿಗೆ ಸಂಪರ್ಕ ಇದ್ದಿದ್ದು ಸತ್ಯನಾ, ಇದ್ರ ಬಗ್ಗೆನೂ ಕೂಡ ತನಿಖೆ ಆಗ್ತಾ ಇದ್ದು, ಜೊತೆಗೆ ಪತ್ನಿ ಹೇಳಿರುವಂತಹ ಮಾತುಗಳ ಬಗ್ಗೆನೂ ಕೂಡ ಈಗ ತನಿಖೆಗಳು ನಡೀತಿದ್ದಾವೆ. ಎಲ್ಲದೂ ನಡೆದು ಅಂತಿಮವಾಗಿ ಯಾವ ವಿಚಾರ ಹೊರಗಡೆ ಬರುತ್ತೆ ಕಾದ್ ನೋಡೋಣ. ನಿಮಗೆ ಅನ್ಸುತ್ತೆ ಸ್ನೇಹಿತರೆ, ಒಬ್ಬ ಪೊಲೀಸು ನಿರ್ದೇಶಕನಾದಂಥ ಅಂತ ಅಂದರೆ ಪೊಲೀಸ್ನಲ್ಲಿ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಪೊಲೀಸ್ ಹುದ್ದೆಯಲ್ಲಿ ಅತ್ಯಂತ ಟಾಪ್ ಪೊಸಿಷನ್ ಅಂತ ಹೇಳಿದ್ರೆ ಈ ಪೊಸಿಷನ್ ಯಾವುದು, D G I G P. ಈ ಪೊಸಿಷನ್ಗೆ ಹೋದಂಥವ್ರಿಗೆ ಈ ರೀತಿಯಾದಂಥ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಸಾಮಾನ್ಯರಾದಂಥ ನಮ್ಮಂಥವ್ರ ಕತೆ ಏನು, ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.